ಸ್ಟಾರ್ಟ್ ಅಣ್ಣ.
ಈಗ ಹೇಳುವ ವಿಷಯ ಅಂದರೆ, ನಮ್ಮ ಕಳಲೆ ರಾಜಮನೆತನದ ಹೆಣ್ಣುಮಗಳು ನಮ್ಮ ರಾಜಮಾತೆ ಕೆಂಪನಂಜಮ್ಮಣ್ಣಿಯವರ ಬಗ್ಗೆ. ಚಾಮರಾಜ ಒಡೆಯರವರ ನಿಧನ ನಂತರ ಕೆಂಪನಂಜಮ್ಮಣ್ಣಿಯವರು ಮೈಸೂರಿನ ರೀಜೆಂಟ್ ಅನ್ನುವಂತಹ ಪದವಿಯನ್ನು ಪಡ್ಕೊಳ್ತಾರೆ. ಶೇಷಾದ್ರಿ ಅಯ್ಯರವರು ಅವರಿಗೆ ದಿವಾನರಾಗಿ ಕೆಲಸವನ್ನು ಮಾಡ್ತಾರೆ. ಕೆಂಪನಂಜಮ್ಮಣ್ಣಿಯವರು ಅವತ್ತಿಗೆ 8ನೇ ತರಗತಿ ಓದಿ ಇಂಗ್ಲೀಷಿನಲ್ಲಿ ಅಪಾರ ಪಾಂಡಿತ್ಯವನ್ನು ಅಂತ ಅನ್ಬಹುದು. ಇವತ್ತಿನ 8ನೇ ಕ್ಲಾಸಿನ ಇಂಗ್ಲೀಷ್ ಅಲ್ಲ, ಇಂಗ್ಲೀಷರ ಜೊತೆ ಎಷ್ಟು, ಬ್ರಿಟಿಷರ ಜೊತೆ ಎಷ್ಟು ವ್ಯವಹಾರಗಳನ್ನು ಅವರು ಮಾಡ್ತಾಯಿದ್ರು ಅಂತ ಹೇಳಿದ್ರೆ ತುಂಬ ಬುದ್ಧಿವಂತಿಕೆ ವ್ಯವಹಾರಗಳನ್ನು ಮಾಡ್ತಾಯಿದ್ರು. ಹಾಗಾಗಿ ಮಹಾರಾಷ್ಟ್ರದ ಏನಂತ ಮದ್ರಾಸಿನ ಜನಗಳು, ಅಂದರೆ ಮದ್ರಾಸಿನ ಬ್ರಿಟಿಷ್ ಆಳ್ವಿಕೆ ವಿದ್ಯುತ್ ತಯಾರು ಮಾಡಬೇಕು ಶಿಂಷಾದಲ್ಲಿ, ಅದರದ ಲಾಭವನ್ನು ಸಾಮ್ರಾಜ್ಯ ತಗೊಳ್ಬೇಕು ಅಂತ ಬಂದಾಗ ಅದ್ರ ಬಗ್ಗೆ ತಿಳ್ಕೊಂಡವರು ಶೇಷಾದ್ರಿ ಅಯ್ಯರ ಹತ್ರ ಮಾತಾಡ್ತಾರೆ. ಇದನ್ನು ಹೇಗೆ ನಾವು ಲಾಭ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದಾಗ ಇದನ್ನು ನಾವೇ ಯಾಕೆ ಮಾಡಬಾರ್ದು ಅಂತ ಆವತ್ತಿಗೆ ವಿದ್ಯುತ್ತಿನ ಬಗ್ಗೆ ಇದ್ದಂಥ ಎಲ್ಲ ಪುಸ್ತಕಗಳನ್ನು ಮಹಾರಾಣಿಯವರಿಗೆ ಶೇಷಾದ್ರಿ ಅಯ್ಯರು ಒದಗಿಸ್ತಾರೆ. ಇಬ್ಬರೂ ಅದನ್ನು ಅಧ್ಯಯನ ಮಾಡ್ತಾರೆ. ಅದನ್ನು ಹೇಗೆ ತಯಾರು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡು ಮಿಷನ್ನರಿಗಳನ್ನು ಇಂಗ್ಲೆಂಡಿನಿಂದ ತರಿಸ್ತಾರೆ. ಅದು ಮದ್ರಾಸಿಗೆ ಬರುತ್ತೆ, ಮದ್ರಾಸಿನಿಂದ ರೈಲಲ್ಲಿ ಮದ್ದೂರಿಗೆ ಬರುತ್ತೆ. ಮದ್ದೂರಿನ ನಮ್ಮ ಮುಂದಕ್ಕೆ ಅಷ್ಟು ದೊಡ್ಡ ದೊಡ್ಡ ಮಿಷನರಿಗಳನ್ನು ಶಿಂಷಾದವ್ರಿಗೆ ಹೇಗೆ ತಗೊಂಡೋದ್ರು ಅಂದರೆ ಅದೊಂದು ರೋಚಕವಾದಂತಹ ಒಂದು ವಿಚಾರ. ಅಲ್ಲಿಂದ ಮಿಷನರಿಗಳು ತಗೊಂಡೋಕೆ ವಿಶೇಷವಾದ ಗಾಡಿಯನ್ನು ಮಾಡಿ ಅದಕ್ಕೆ ಹತ್ತಾರು ವೀಲುಗಳನ್ನು, ಆವತ್ತಿನ ವೀಲುಗಳನ್ನು ಮಾಡಿ ಅದಕ್ಕೆ ಆನೆಗಳನ್ನು ಕಟ್ಟಿ ಎಳೆಸ್ತಾಯಿದ್ರು. ಮತ್ತು ಅಮೃತ ಮಹಲ್ನ 30-40 ಎತ್ತುಗಳನ್ನು ಕಟ್ಟಿ ಎಳ್ಕೊಂಡು ಹೋಗ್ತಾಯಿದ್ರು. ಆ ಹೋಗ್ತಾ ಇರಬೇಕಾದ್ರೆ ಅವು ಸೇತುವೆಗಳ ಮೇಲೆ ಆ ಮಿಷನರಿ ಹೋದಾಗ ಸೇತುವೆಗಳು ಮುರಿದು ಬೀಳ್ತಾ ಇದ್ದದ್ರಿಂದ ಸೇತುವೆ ಅಡಿಗೆ ಮರದ ದೊಡ್ಡ ದೊಡ್ಡ ದಿಮ್ಮಿಗಳನ್ನು ಕೊಟ್ಟು ಸೇತುವೆ ಕುಸಿದೇ ಇದ್ದಂಗೆ ತಡ್ಕೊಂಡು ಅದನ್ನು ಶಿಂಷಾದವರಿಗೆ ಪಾಸ್ ಮಾಡಿದ್ರು. ಮತ್ತಲ್ಲಿಗೆ ಇಳಿಸೋದೊಂದು ರೋಚಕ ಕತೆ. ಅದಕ್ಕೆಲ್ಲ ಆನೆಯನ್ನು ಬಳಸಿ, ಮ್ಯಾನ್ ಪವರನ್ನು ಬಳಸಿ ಅದನ್ನಲ್ಲಿ ಇಳಿಸಿ ಅಲ್ಲಿ ವಿದ್ಯುತ್ತನ್ನು ತಯಾರು ಮಾಡಿದವರು ರಾಣಿ ಕೆಂಪನಂಜಮ್ಮಣ್ಣಿಯವರು. ಅಲ್ಲಿಂದ ಅದನ್ನು ಕೋಲಾರಕ್ಕೆ ಕೊಡ್ತಾರೆ, ಬೆಂಗಳೂರಿಗೆ ಕೊಡ್ತಾರೆ. ನಮಗೆ ಗೊತ್ತಿದೆ, ಮೊದಲ ವಿದ್ಯುತ್ತನ್ನು ಇಡೀ ಏಷ್ಯಾದಲ್ಲಿ ಶಿಂಷಾದಲ್ಲಿ ತಯಾರು ಮಾಡಿದ್ರು. ಅದನ್ನು ತಯಾರು ಮಾಡಿದವರು ರಾಣಿ ಕೆಂಪನಂಜಮ್ಮಣ್ಣಿಯವರ ಪೀರಿಯಡ್ಡು. ಅಂದರೆ ಈ ತರಹದ ಮುಂದಾಲೋಚನೆ ಇದ್ದಂಥ ಮಹಾರಾಣಿಯವರು. ಹಾಗೆ ವಿಕ್ಟೋರಿಯಾ ರಾಣಿಯ ಹುಟ್ಟುಹಬ್ಬವನ್ನು ಎಲ್ಲ ಕಡೆ ಸ್ವೀಟ್ ಹಂಚಿ ಪಟಾಕಿ ಹೊಡೆದು ಬೇರೆ ಥರ ಮಾಡಿದ್ರೆ ನಮ್ಮ ಕೆಂಪನಂಜಮ್ಮಣ್ಣಿಯವರು ಯಾವ ರೀತಿ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ಕೊಂಡ್ರು ಅಂದರೆ ಅವ್ರ ಹೆಸರಲ್ಲಿ ಒಂದು ಹಾಸ್ಪಿಟ್ಲೇ ಕಟ್ಕೊಂಡ್ಬಿಟ್ರು. ಬ್ರಿಟಿಷರು ಅದಕ್ಕೋಸ್ಕರ ದೇಣಿಗೆಯನ್ನು ಕೊಡಬೇಕು, ನಮ್ಮ ಹೆಸರಲ್ಲಿ ಆಸ್ಪತ್ರೆ ಇದೆ ಅಂಥೇಳಿ ರಾಣಿಯವ್ರ ಜೊತೆ ತಮ್ಮ ಸಂಬಂಧವನ್ನು ಚೆನ್ನಾಗಿಟ್ಕೊಳ್ಬೇಕು ಅಂತ ಯೋಚನೆ ಮಾಡೋ ರೀತಿಯಲ್ಲಿ ಅವರು ಅದನ್ನು ಕಟ್ತಾರೆ. ಮಿಂಟೋ ಹೆಸರಲ್ಲಿ ಒಂದು ಹಾಸ್ಪಿಟ್ಲ್ ಏನು ಕಟ್ತಾರೆ. ಹಾಗೆ ಟಾಟಾ ಇನ್ಸ್ಟಿಟ್ಯೂಟ್ಗೆ ಇಷ್ಟು ದೊಡ್ಡದಾದಂತಹ ಜಾಗವನ್ನು ಕೊಟ್ಟವರು ಕೆಂಪನಂಜಮ್ಮಣ್ಣಿಯವರು. ಕೇವಲ 8 ವರ್ಷ ಅವರು ಆಡಳಿತ ಮಾಡೋದು, ಮಾಡಿದ ಸಾಧನೆಗಳನ್ನು ಓದಿದ್ರೆ ಅದೊಂದು ಅದ್ಭುತವಾದಂಥ ಕೃತಿಯಾಗುತ್ತೆ. ಹೆಣ್ಣು ಮಕ್ಕಳು ಆಡಳಿತದಲ್ಲಿದ್ದರೆ ಏನು ಮಾಡ್ತಾರೆ ಅನ್ನೋದನ್ನ ನಾವು ಕೆಂಪನಂಜಮ್ಮಣ್ಣಿಯವರಿಂದ ತಿಳ್ಕೋಬಹುದು. ಹಾಗೆ ಮಗನಿಗೆ ಸಂಸ್ಕೃತವನ್ನು, ಸಾಹಿತ್ಯವನ್ನು, ಸಂಗೀತವನ್ನು, ಕಲೆಯನ್ನು, ನಾಟ್ಯವನ್ನು, ನಾಟಕವನ್ನು, ಎಲ್ಲವನ್ನು, ರಾಜಾಡಳಿತವನ್ನು, ಚಾಣಕ್ಯ ನೀತಿಯನ್ನು, ಬ್ರಿಟಿಷರ ಇಂಗ್ಲೆಂಡಿನ ಒಂದು ಪಠ್ಯಗಳನ್ನು ಎಲ್ಲವನ್ನ ಕಲಿಸಿ ಆವತ್ತಿಗೆ ಅತಿ ದೊಡ್ಡದಾದಂತಹ ವ್ಯಕ್ತಿತ್ವವಾಗಿ ರೂಪಿಸಿದ್ದು ಮಹಾರಾಣಿಯವರು. 8 ವರ್ಷಗಳಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಹೇಗೆ ರೂಪಿಸಿದರು ಅಂದರೆ ಜಗತ್ತು ರಾಜರ್ಷಿ ಅಂತ ಗೌರವಿಸೋ ಹಾಗೆ, ಹಾಗೆ ರಾಜರ್ಷಿಗಳು ಹೇಗೆ ಆಳ್ವಿಕೆಯನ್ನು ಮಾಡಿದರು ಅಂದರೆ ಜಗತ್ತು ನಿಬ್ಬೆರಗಾಗುವ ಹಾಗೆ. ಆ ರೀತಿ ಆಡಳಿತ ಮಾಡುವಂಥ ಒಬ್ಬ ರಾಜನನ್ನು ಸೃಷ್ಟಿಸಿದ ಕೆಂಪನಂಜಮ್ಮಣ್ಣಿ ಅವರಿಗೆ ತಮ್ಮ 8 ವರ್ಷದ ನಂತರ ಮಗನಿಗೆ 18 ವರ್ಷ ಆಗ್ತಿದ್ದ ಹಾಗೆಯೇ ಪಟ್ಟಾಭಿಷೇಕ ಮಾಡಿ ಏಕದಂ ನಿವೃತ್ತಿಯನ್ನು ತಗೊಂಡ್ಬಿಡ್ತಾರೆ. ಒಂದು ಆಳ್ವಿಕೆಯನ್ನು ಮಾಡಿದಂಥ ರಾಣಿ ನೆಮ್ಮದಿಯಾಗಿ ಮನೆಯೊಳಗಡೆ ಸೇರಿಕೊಂಡು ಗೃಹಿಣಿಯ ಪಟ್ಟಕ್ಕೆ ಹೋಗ್ತಾರೆ, ರಾಜಮಾತೆಯ ಪಟ್ಟಕ್ಕೆ ಹೋಗ್ತಾರೆ. ರಾಜನ ಆಡಳಿತದಲ್ಲಿ ಕಿಂಚಿತ್ತೂ ಹಸ್ತಕ್ಷೇಪ ಮಾಡದೆ ಒಂದು ಅದ್ಭುತವಾದ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನ ಈ ನಾಡಿಗೆ ಕೊಟ್ಟರು. ಮುಂದೆ ಅವರ ಆಡಳಿತವನ್ನಂತೂ ನಾವು ಮರೆಯಲಾರದಂಥ ಆಡಳಿತವನ್ನು ನಾವು ನೋಡಿದ್ದೀವಿ. ಇವತ್ತೇನಾದರೂ ಮೈಸೂರಿನ ಈ ಭಾಗ ಇಷ್ಟೆಲ್ಲ ಎತ್ತರಕ್ಕೇರಿದೆ ಅಂದರೆ ಅದಕ್ಕೆ ಕೆಂಪನಂಜಮ್ಮಣ್ಣಿಯವರು ಹಾಕಿದಂತಹ ಆ ಒಂದು ಬೇಸ್ಮೆಂಟ್, ಅವರು ಹಾಕಿದಂಥ ಅಡಿಪಾಯ, ಅದರ ಮೇಲೆ ನೆಟ್ಟಂತಹ ಸಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹಾಗಾಗಿ ಈ ಮಂಡ್ಯ ನಮಸ್ತೆ ಮಂಡ್ಯದ ಮುಖಾಂತರ ಕೆಂಪನಂಜಮ್ಮಣ್ಣಿಯವರಿಗೆ ನಾನೊಂದು ಸಲ್ಯೂಟನ್ನು ಹೊಡಿತಾ, ಅವರನ್ನು ಸ್ಮರಿಸ್ತಾ, ರಾಜಮಾತೆಯರ ಅತಿದೊಡ್ಡ ಕೊಡುಗೆಯನ್ನು ಮತ್ತೊಮ್ಮೆ ಜ್ಞಾಪಿಸ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.